Hi ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Nayana Siddesh. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇವತ್ತು ಮಕ್ಕಳಿಗೆ ಶೀತ ಕೆಮ್ಮು ಆದಾಗ ಕಸ್ತೂರಿ ಮಾತ್ರೆ ಹಾಕ್ತಾರಲ್ಲ, ಅದು ಯಾವ ರೀತಿ ಮಾಡೋದಂತೇಳಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ 2 ಕಸ್ತೂರಿ ಮಾತ್ರೆ ತಗೊಂಡಿದ್ದೀನಿ ಮಕ್ಕಳಿಗೆ. ನೆಕ್ಸ್ಟು ನಾನಿಲ್ಲಿ ಒಂದು ಚಿಟಿಕೆ ಆಗುವಷ್ಟು ಒಂದು ಬೆಳ್ಳುಳ್ಳಿ ನೋಡಿ ತೋರಿಸ್ತಾ ಇದ್ದೀನಿ. ಆಮೇಲೆ ನೆಕ್ಸ್ಟು ಇಲ್ಲಿರೋದು ಎಲೆ ಮೂಗು. ಎಲೆ ಮೂಗಲ್ಲಿ ಅದು ನೋಡಿ ಎಷ್ಟು ತಗೊಂಡಿದ್ದೀನಿ, ಜಾಸ್ತಿ ತಗೋಬಾರ್ದು. ಯಾಕೆಂದರೆ ಒಂದು 2 ತಿಂಗಳು 3 ತಿಂಗಳು ಮಕ್ಕಳಿಗೆ ಅದು ಖಾರ ಜಾಸ್ತಿ ಆಗಿಬಿಡುತ್ತೆ ಎಲೆ ಮೂಗು. ಬೆಳ್ಳುಳ್ಳಿನೂ ಅಷ್ಟೇ, ಇಷ್ಟೇ ತಗೋಬೇಕು, ಜಾಸ್ತಿ ತಗೋಬಾರ್ದು. ಇದನ್ನು ಈ 3 ಪದಾರ್ಥ ತಗೊಂಬಿಟ್ಟು ನಾವು ಇದನ್ನು ನೀಟಾಗಿ ಸಣ್ಣಕ್ಕೆ ನೋಡಿ, ಇದು ತಾಯಿ ಎದೆ ಹಾಲು ಇಷ್ಟು ತಗೊಂಡ್ರೆ ಸಾಕು. ಇದಕ್ಕಿಂತ ಕಡಿಮೆನೇ ತಗೋಬೇಕು, ಯಾಕಂದರೆ ನಾನು ವೀಡಿಯೋ ಮಾಡೋಕ್ಕೆ ತೋರ್ಸೋಕ್ಕೆ ಅಂತ ಸ್ವಲ್ಪ ಜಾಸ್ತಿನೇ ತಗೊಂಡಿದ್ದೀನಿ. ಇದಕ್ಕಿಂತ ಕಡಿಮೆನೇ ತಗೊಂಬಿಟ್ಟು ನಾವು ಇದನ್ನೆಲ್ಲ ನೀಟಾಗಿ ಚಿಕ್ಕದಾಗಿ ಸ್ಮ್ಯಾಶ್ ಮಾಡಬೇಕು. ಯಾತ್ರದಾದರೂ ತಗೊಂಡು ನೀಟಾಗಿ ಸಣ್ಣಕ್ಕೆ ಮಾಡಿಬಿಟ್ಟು ಅದನ್ನು ನಾವು ಮಕ್ಕಳಿಗೆ ಕುಡಿಸೋದ್ರಿಂದ ಕೆಮ್ಮು ಶೀತ ಏನೂ ಇರಲ್ಲ, ನೆಗಡಿ ಎಲ್ಲ ಹೋಗುತ್ತೆ. ನೋಡಿ, ನಾನಿಲ್ಲಿ ಒಂದು ಲೋಟ ತಗೊಂಡು ಈ ಥರ ಸಣ್ಣ ಸಣ್ಣಕ್ಕೆ ಪುಡಿ ಮಾಡ್ತಾಯಿದ್ದೀನಿ ಮಾತ್ರೆನ. ಇದು ಮಕ್ಕಳಿಗೆ ತುಂಬ ಒಳ್ಳೆಯದು, ಯಾವ ಸಿರಪ್ಪು ಬೇಡ, ಅಷ್ಟು ಬೇಗನೆ ಹೋಗುತ್ತೆ. ಇದು ಏನಪ್ಪ ಅಂದರೆ ಬೆಳಿಗ್ಗೆ ಎದ್ದಿದ ತಕ್ಷಣ ಮಗು ನೀವು ಕೊಡಬೇಕು, ಮತ್ತು ಸಂಜೆ ಕೊಡಬೇಕು, ಮಧ್ಯಾಹ್ನ ಹಾಕೋಕ್ಕೆ ಹೋಗಬೇಡಿ. ಮಾರ್ನಿಂಗ್ ಅಂದರೆ ಹಾಲೊಟ್ಟಿಗೆ ಅಂತಾರಲ್ಲ, ಹಾಲು ಕುಡ್ಸೋದಕ್ಕಿಂತ ಮುಂಚೆ ನೀವು ಇದು ಈ ಮಾತ್ರೆ ಈ ಸ್ವಲ್ಪ ಬೆಳ್ಳುಳ್ಳಿ ಎಲೆ ಮೂಗು ತಗೊಂಬಿಟ್ಟು ಈ ರೀತಿ ಹಾಕಿ, ಈ ರೀತಿ ಇದನ್ನು ಸಣ್ಣ ಸಣ್ಣಕ್ಕೆ ಮಾಡಿಬಿಟ್ಟು ನೀವು ಮಕ್ಕಳಿಗೆ ಕುಡಿಸ್ಬೇಕು. ಆವಾಗ ತುಂಬ ಬೇಗನೆ ಶೀತ ಕೆಮ್ಮು ಎಲ್ಲ ಹೋಗ್ಬಿಡುತ್ತೆ. ಮಕ್ಕಳು ಆರಾಮಾಗಿ ಚೆನ್ನಾಗಿರ್ತಾರೆ, ಕಫ ಏನೂ ಇರಲ್ಲ ಇದು ಹಾಕೋದ್ರಿಂದ. ನೋಡಿ, ನಾನು ಎಷ್ಟು ಚಿಕ್ಕಕ್ಕೆ ಮಾಡ್ತಿದ್ದೀನಿ, ಕಾಣಿಸ್ತಾ ಇದೆಯಲ್ಲ ನಿಮಗೆ. ಈ ರೀತಿ ಸಣ್ಣಕ್ಕೆ ಮಾಡಬೇಕು. ಮಾಡಿಬಿಟ್ಟು ಅದನ್ನು ಹಾಲಲ್ಲಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ನೀವು ಮಕ್ಳಿಗೆ ಕುಡಿಸ್ಬೇಕು. ನೋಡಿ, ಕಾಣಿಸ್ತಾ ಇದೆಯಲ್ಲ, ಈ ರೀತಿ ಸಣ್ಣ ಇನ್ನೂ ಚಿಕ್ಕಕ್ಕೆ ಮಾಡಬೇಕು. ಇದು ಎಷ್ಟು ಸಾಧ್ಯನೋ ಅಷ್ಟು ಚಿಕ್ಕಕ್ಕೆ ಮಾಡಿಬಿಟ್ಟು ಮಕ್ಕಳಿಗೆ ಕುಡಿಸ್ರಿ. ನೋಡಿ, ನಾನು ಇದನ್ನು ಹಾಲಲ್ಲಿ ಹಾಕ್ತಾಯಿದ್ದೀನಿ. ಪುಡಿ ಮಾಡಿರೋದನ್ನೆಲ್ಲ ಹಾಲಲ್ಲಿ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ಪೂನ್ ತಗೊಂಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿರಿ. ನಾನು ಹೇಳಿದ್ನಲ್ಲ, ಇದಕ್ಕಿಂತ ಸ್ವಲ್ಪ ಕಡಿಮೆನೇ ನೀವು ಹಾಲು ತಗೋಬೇಕು. ಯಾಕೆ ಅಂದರೆ ಜಾಸ್ತಿ ಹಾಲಾದರೆ ಅದು ಸ್ವಲ್ಪ ಖಾರ ಖಾರ ಆಗುತ್ತಲ್ಲ ಎಲೆ ಮೂಗು ಅದು, ಸೊ ಅದಕ್ಕೆ ಮಕ್ಕಳು ಕುಡಿಯೋದಿಲ್ಲ ಖಾರ ಆದರೆ. ಸೊ ನೀವು ಅದಕ್ಕೆ ಕಮ್ಮಿನೇ ಹಾಲು ತಗೊಂಬಿಟ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟು ತಗೊಂಬಿಟ್ಟು ನೀವು ಅದನ್ನು ಮಾತ್ರೆನ ಹಾಕಿ ಮಕ್ಕಳಿಗೆ ಕುಡಿಸ್ರಿ. ಆವಾಗ ಮಕ್ಕಳು ಕುಡಿತಾರೆ. ಜಾಸ್ತಿ ಆಗಿಬಿಟ್ರೆ ಕುಡಿಯೋಕ್ಕಾಗಲ್ಲ, ಆಮೇಲೆ ಮಾತ್ರೆಯೂ ಇದಾಗ್ಬಿಡುತ್ತೆ. ಸೊ ನಾನು ಇವಾಗ ನಿಮಗೆ ತೋರ್ಸೋಕ್ಕಾಗಲ್ಲ, ಈಗ ಮಾಡಿರೋದಷ್ಟೇ.
ಇದಕ್ಕಿಂತ ಸ್ವಲ್ಪ ತಾಯಿ ಎದೆ ಹಾಲನ್ನ ತಗೊಂಬಿಡ್ರಿ, ಬೇರೆ ಹಾಲು ಹಾಕೋಕೆ ಹೋಗಬೇಡಿ, ಎದೆ ಹಾಲೇ ತಗೋಬೇಕು. ತಗೊಂಬಿಟ್ಟು ನಾವು ಈ ರೀತಿ ನೋಡಿ ಮಿಕ್ಸ್ ಮಾಡಿದ್ದೀನಿ. ಹಾಲು ಯಾವ ಕಲರ್ ಆಗಿದೆ ನೋಡಿ, ಮಾತ್ರೆ ಹಾಕಿರೋದ್ರಿಂದ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಈ ರೀತಿ ಆಗುತ್ತೆ. ಕಲರು ಚೇಂಜ್ ಆಗಿದೆ ಮಾತ್ರೆ ಹಾಕಿರೋದ್ರಿಂದ. ಎಷ್ಟು ಸಾಧ್ಯನೋ ಅಷ್ಟು ಚಿಕ್ಕಕ್ಕೆ ಮಾಡಿಬಿಟ್ಟು ನೀವು ಮಕ್ಕಳಿಗೆ ಇದನ್ನು ಕುಡಿಸೋದ್ರಿಂದ ತುಂಬ ಬೇಗ ವಾಸಿಯಾಗುತ್ತೆ ಕಾಯಿಲೆ. ನಾವು ಇದೇ ರೀತಿ ಮಾಡೋದು. ನಮ್ಮ ಪಾಪುಗೆ ಇವಾಗ 2.5 ತಿಂಗಳು. ಸೊ ನಾನು ಅದಕ್ಕೆ ಅದನ್ನು ಹಾಕ್ತಿದ್ದೀನಲ್ಲ, ಅದಕ್ಕೆ ನಿಮಗೂ ಯೂಸ್ ಆಗುತ್ತೆ ಅಂತೇಳಿ ತೋರಿಸ್ತಾ ಇದ್ದೀನಿ ನೋಡಿ. ಕಸ್ತೂರಿ ಮಾತ್ರೆ ಸಿಗ್ತಾವಲ್ಲ 35 ರುಪೀಸ್ಗೆ ಒಂದು ಬಾಕ್ಸು, ಅವನ್ನ ತಗೊಂಡು ಅವು ಏನಿಲ್ಲ ಒಂದೊಂದು 3 ಮಂತ್ಸ್ 4 ಮಂತ್ಸ್ವರೆಗೂ ಬರುತ್ತೆ. ಡೈಲಿ ಹಾಕಿದರೆ ಹೇಳ್ತಿರೋದು ಬರುತ್ತೆ. ಅದಕ್ಕೆ ನೋಡಿ ಆ ಥರ ಒಂದು ಬಾಕ್ಸ್ ತಗೊಂಬಿಟ್ಟು ಅದನ್ನು ಈ ರೀತಿ ಮಾಡಿ ಹಾಕೋದ್ರಿಂದ ಮಕ್ಕಳಿಗೆ ಬೇಗ ಹುಷಾರಾಗುತ್ತೆ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್ ಫ್ರೆಂಡ್ಸ್. ಕೊನೆವರೆಗೂ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ.